ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಅಕ್ಕಿ ರೊಟ್ಟಿ ಹಾಗೂ ಅಲಸಂದೆ ಕಾಳು ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇದನ್ನು ನೀವು ರೊಟ್ಟಿ, ದೋಸೆ, ಚಪಾತಿ ಯಾವುದಕ್ಕೆ ಬೇಕಾದರೂ ಟ್ರೈ ಮಾಡ್ಬೋದು. ತುಂಬಾ ಈಸಿ ರೆಸಿಪಿ, ಸೊ ತುಂಬಾ ಟೇಸ್ಟಿಯಾಗಿರುತ್ತೆ. ಆ್ಯಂಡ್ ಯೂಶ್ವಲಿ ರೊಟ್ಟಿ ಅಂದಮೇಲೆ ಎರಡು ಮೂರು ಥರ ಸೈಡ್ಸ್ ಬೇಕಾಗುತ್ತೆ. ಇವತ್ತು ನಾನು ಬದನೆಕಾಯಿನ ಸುಟ್ಟಿ ಬಜ್ಜಿ ಮಾಡ್ಕೊಂಡಿದ್ದೀನಿ. ಗೊತ್ತಿಲ್ಲದೆ ಯೂಶ್ವಲಿ ಎಲ್ರಿಗೂ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಇರೋರು ಹೇಗೆ ಮಾಡೋದು ಅಂತ ನೋಡ್ಕೋಬೋದು. ಮೊದಲು ಬದನೆಕಾಯಿಗೆ ಎಣ್ಣೆ ಸವರ್ಬಿಟ್ಟು ಸ್ಟವ್ ಮೇಲೆ ಇಡಬೇಕು. ಇದು ತುಂಬ ಸಾಫ್ಟಾಗಿ ಸುಡಬೇಕು. ಸುಟ್ಟಷ್ಟು ಇದು ರುಚಿ ಚೆನ್ನಾಗಿರುತ್ತೆ. ಮೊದಲೆಲ್ಲ ಕೆಂಡ ಒಲೆ ಇರುತ್ತಿತ್ತು, ಅದರಲ್ಲಿ ಸುಡ್ತಿದ್ರು. ಇವಾಗ ನಾವು ಸ್ಟೌವಲ್ಲೇ ಈಸಿಯಾಗಿ ಸುಟ್ಕೋಬೋದು. ಈ ರೀತಿ ಅದನ್ನು ಸುಟ್ಟಿರೋ ಸಿಪ್ಪೆನೆಲ್ಲ ರಿಮೂವ್ ಮಾಡ್ಕೋಬೇಕಾಗತ್ತೆ. ನಂತರ ಸುಟ್ಟಿರೋ ಬದನೆಕಾಯಿನ ಸಣ್ಣಗೆ ಕಟ್ ಮಾಡ್ಕೋಬೋದು, ಇಲ್ಲ ಸ್ಮ್ಯಾಶ್ ಆದರೂ ಮಾಡ್ಕೋಬೋದು. ಇದನ್ನು ಇನ್ನೊಂದು ಬೌಲಿಗೆ ಸರ್ವ್ ಮಾಡೋಣ. ನಂತರ ಹಸಿ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಹಸಿ ಈರುಳ್ಳಿ, ಹಸಿ ಮೆಣಸು ಬೇಕಾದರೂ ನೀವು ಹಾಕೋಬೋದು, ಖಾರ ಬೇಕು ಅಂದರೆ. ನಾನಿಲ್ಲಿ ಹಾಕಿಲ್ಲ, ಸ್ಕಿಪ್ ಮಾಡಿದ್ದೀನಿ, because ಮಕ್ಕಳು ಖಾರ ಆಗುತ್ತೆ ಅಂತ ತಿನ್ನಲ್ಲ ಅಂತ. ಕೊತ್ತಂಬರಿ ಸೊಪ್ಪು, ಇದಕ್ಕೆ ಒಣ ಮೆಣಸು ಅಥವಾ ಹಸಿ ಮೆಣಸು ಒಗ್ಗರಣೆ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ನಂತರ ಒಂದು ಕಪ್ ಗಟ್ಟಿ ಮೊಸರು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮೊಸರು ಹಾಕ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಇದನ್ನು ರೊಟ್ಟಿಗೆ ಸೈಡ್ಸಾಗಿ ನಾನು ತೊಗೊಂಡಿದ್ದೀನಿ. ಈಗ ಅಲಸಂದೆ ಕಾಳು ಪಲ್ಯನ ಹೇಗೆ ಮಾಡೋದು ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಹಿಂದಿನ ದಿನವೇ ಅಲಸಂದೆ ಕಾಳನ್ನ ಚೆನ್ನಾಗಿ ನೆನೆಸಿಟ್ಕೊಂಡಿರಬೇಕು. ನಂತರ ಒಂದು ಕುಕ್ಕರಿಗೆ ಎರಡರಿಂದ ಮೂರು ವಿಷಲ್ ಹಾಕಿಸಿ ಬೇಯಿಸಿಟ್ಕೋಬೇಕು. ಎರಡು ಮೂರು ವಿಷಲ್ಗೆ ಈ ಥರ ಸಾಫ್ಟಾಗಿ ಬೆಂದ್ಬಿಡುತ್ತೆ. ಅಲಸಂದೆ ಕಾಳನ್ನ ಸೊಪ್ಪಿನ ಸಾಂಬಾರಿಗೆ ಯೂಶ್ವಲಿ ಉಪಯೋಗಿಸ್ತಾರೆ, ಡೈರೆಕ್ಟಾಗಿ ಪಲ್ಯನೂ ಮಾಡ್ಕೋಬೋದು. ಮೊದಲನೇದಾಗಿ ಈರುಳ್ಳಿ, ಟೊಮೆಟೊ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ನಾನಿಲ್ಲಿ ಈರುಳ್ಳಿ ಟೊಮೆಟೊನ ಕಟ್ ಮಾಡ್ಕೋತಾ ಇದ್ದೀನಿ.
ಬೆಳ್ಳುಳ್ಳಿ ಕೆಂಪಾಗ್ತಿರೋ ಹಾಗೆ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಟೊಮೆಟೊ ಒಗ್ಗರಣೆಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಈರುಳ್ಳಿ ಟೊಮೆಟೊನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ಬೇಯಿಸಿಟ್ಕೊಂಡಿರೋ ಅಲಸಂದೆ ಕಾಳನ್ನ ಇದಕ್ಕೆ ನಾವು ಹಾಕೋಣ. ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ, ರುಚಿಗೆ ತಕ್ಕಷ್ಟು ಖಾರ, ಚಿಲ್ಲಿ ಪೌಡ್ರ್ ನೀವು ಹಾಕ್ಕೋಬೋದು. ಬೇಕಾದರೆ ಹಸಿಮೆಣಸು ಇದ್ರ ಜೊತೆ ಆ್ಯಡ್ ಮಾಡ್ಕೋಬೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಫಸ್ಟು. ನಾನಿಲ್ಲಿ ಸ್ವಲ್ಪ ಬೆಲ್ಲ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಟೇಸ್ಟ್ ಇರುತ್ತೆ ಅಂದ್ಬಿಟ್ಟು. ನೀವು ಬೇಕಾದ್ರೆ ಹಾಕ್ಕೋಬೋದು, ಖಾರ ಬೇಕು ಅಂದರೆ ಇದನ್ನು ಸ್ಕಿಪ್ ಮಾಡ್ಕೋಬೋದು. ಈ ಥರ ಫ್ರೈ ಮಾಡ್ಕೊಳ್ಳಿ. ನಂತರ ನೀರು ನೋಡಿ, ಈ ಥರ ಅಲಸಂದೆ ಕಾಳು ಪಲ್ಯ ರೆಡಿಯಾಗುತ್ತೆ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಅಲಸಂದೆ ಕಾಳಿನ ಪಲ್ಯ ರೆಡಿಯಾಗಿದೆ. ಇದನ್ನು ಒಂದು ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡೋಣ ಬನ್ನಿ. ಬಿಸಿ ಬಿಸಿಯಾದ ಅಲಸಂದೆ ಕಾಳಿನ ಪಲ್ಯ ರೊಟ್ಟಿ ಜೊತೆಗೆ ರೆಡಿ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಮನೇಲಿ. ರುಚಿ ಹೇಗೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈಗ ರೊಟ್ಟಿ ಮಾಡೋಣ ಬನ್ನಿ. ನೀವು ಯಾವ ರೊಟ್ಟಿ ಬೇಕಾದರೂ ಮಾಡ್ಬೋದು, ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ರಾಗಿ ರೊಟ್ಟಿ. ನನಗೆ ಈಸಿ ಆಗೋಗೆ ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ ನಾನು ಮಾಡ್ಕೋತೀನಿ. ಇನ್ನು morning breakfast ಮಾಡೋಕ್ಕಿಂತ ಮಧ್ಯಾಹ್ನ ಲಂಚ್ಗೆ ಅಥವಾ ನೈಟ್ ಡಿನ್ನರ್ಗೆ ಮಾಡ್ಬೋದು. ಯಾಕಂದರೆ ಸ್ವಲ್ಪ ರೊಟ್ಟಿ ಮಾಡೋದು ಅಂದರೆ ದೊಡ್ಡ ತಲೆನೋವೇನೆ, ಬೇಗ ಬೇಗ ಆಗೋಲ್ಲ. ಮಕ್ಕಳೆಲ್ಲ ಇದ್ದಾಗ ಇನ್ನೂ ಗಡಿಬಿಡಿ ಆಗುತ್ತೆ. ಬೆಳಗ್ಗೆ ಮಾಡ್ಕೊಳ್ಳೋಕ್ಕಿಂತ ನೀವು ಮಧ್ಯಾಹ್ನನೋ ನೈಟ್ಗೋ ಮಾಡ್ಕೋಬೋದು. ನಾನು ರೊಟ್ಟಿ ಕವರಲ್ಲಿ ಮಾಡ್ತೀನಿ. ಕೆಲವರು ಬಡಿದು ಮಾಡ್ತಾರೆ, ನನಗೆ ಅಷ್ಟು ಕರೆಕ್ಟಾಗಿ ಬಡಿದು ಮಾಡೋಕ್ಕೆ ಬರೋಲ್ಲ. ನಾನು ಈ ರೀತಿ ಕವರಲ್ಲಿ ತಟ್ಬಿಟ್ಟು ಮಾಡ್ತೀನಿ. ಬಿಸಿಯಾಗಿರೋ ಅಕ್ಕಿ ರೊಟ್ಟಿ ರೆಡಿ. ಇದನ್ನು ಬದನೆಕಾಯಿ ಬಜ್ಜಿ ಹಾಗೂ ಅಲಸಂದೆ ಕಾಳಿನ ಪಲ್ಯ ಜೊತೆಗೆ ಟೇಸ್ಟ್ ನೋಡೋಣ ಬನ್ನಿ. ಇವತ್ತು ನಾನು ಮಾಡಿರೋ ರೆಸಿಪಿ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.